ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Sujata bhat, Ananya bhat ಪ್ರಕರಣದಲ್ಲಿ ಈಗ ರೋಚಕ ತಿರುವು, ಬಹಳ ಮಹತ್ವದ ಸುದ್ದಿಯೊಂದು ಈಗ ಬರ್ತಾ ಇದೆ. ಏನದು ಹಾಗಾದರೆ? Mahesh Timarodi ಮನೆಯಲ್ಲಿ Sujata bhat ಇದ್ದಾಗ ಅಸಲಿಗೆ ಹೋರಾಟಗಾರರನ್ನೇ ಟೆನ್ಷನ್ಗೆ ಈಡು ಮಾಡಿದ್ದಂಥ ಘಟನೆ ನಡೆದಿದ್ದು ಹೌದಾ? ಏನೆಲ್ಲ ಬೆಳವಣಿಗೆಗಳಾಗಿವೆ ಈ ಕೇಸ್ನ ಸುತ್ತ ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ Sujata bhat ಮತ್ತು Ananya bhat ಈ ಪ್ರಕರಣ ಕಾಲ್ಪನಿಕವೋ ಅಥವಾ ಸತ್ಯವೋ ಅನ್ನೋದರ ಸುತ್ತನೇ ಜಟಾಪಟಿ ಆಗ್ತಾ ಇತ್ತು. ಈಗ ಬರ್ತಾ ಇರುವಂತಹ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂತ ಕೇಳಿದ್ರೆ, Sujata bhat ಕೇಸ್ ವಾಪಸ್ ತಗೊಳ್ಳುವಂತಹ ನಿರ್ಧಾರ ತಗೊಂಡಿದ್ದಾರೆ ಅಂತ ವರದಿಗಳು ಬರ್ತಿವೆ. ಬಟ್ SIT notice ಕೊಟ್ಟಿದೆ ಅವರಿಗೆ, ಬನ್ನಿ ನೀವು ವಿಚಾರಣೆಗೆ ಹಾಜರಾಗಬೇಕು ಅಂತ. SIT ಒಂದಿಷ್ಟು ಸಾಕ್ಷಿ, ಅದಕ್ಕೆ ಸುತ್ತಮುತ್ತ ಸಂಬಂಧಪಟ್ಟ ದಾಖಲೆಗಳನ್ನು ಸುಜಾತಾ ಭಟ್ಗೆ ಸಂಬಂಧಪಟ್ಟಂತೆ ಕಲೆ ಹಾಕಿದೆ. ಇದು ಖಚಿತ ಮೂಲದ್ದು, ಕಲೆ ಹಾಕಿದೆ. SITಗೆ ಒಂದು ಪಿಕ್ಚರ್ ಸಿಕ್ಕಿಬಿಟ್ಟಿದೆ ಈ ಕೇಸ್ ಮೇಲೆ, ನೋಟಿಸ್ ಕೊಟ್ಟಾಗಿದೆ. ಈ ಸಮಯದಲ್ಲಿ ಕೇಸ್ ವಾಪಸ್ ತಗೊಳ್ತೀನಿ ಅಂತ ಉಲ್ಟಾ ಹೊಡೆದ್ರ Sujata bhat. ಅವರದ್ದೇ ಎನ್ನಲಾದ ಒಂದು ಆಡಿಯೋ ಕೇಸ್ ವಾಪಸ್ ತಗೊಳ್ಳೋ ಬಗ್ಗೆ ಓಡಾಡ್ತಿದೆ. ಬಟ್ SITಗೆ ಅವರು ಹೇಳಿಲ್ಲ ಇನ್ನು. SITಗೆ ನಾನು ಕೇಸ್ ವಾಪಸ್ ತಗೊಳ್ತೀನಿ ಅಂತ ಇನ್ನೂ ಬಂದು ಹೇಳಿಲ್ಲ. ಆದರೆ ಕೇಸ್ ವಾಪಸ್ ತಗೊಳ್ತೀನಿ ಅಂತ ಅವರು ಸಂಬಂಧಪಟ್ಟವ್ರ ಹತ್ರ ಎಲ್ಲ ಹೇಳಿ ಒಂದು ಆಡಿಯೋ ಕೂಡ ಓಡಾಡ್ತಿತ್ತು. ಈಗ ಬೆದರಿದ್ದಾರೆ Sujata bhat ಅಂತ ವರದಿಗಳು ಬರ್ತಿರೋದು. ಅಂದರೆ ಮಾಧ್ಯಮಗಳು ಕೇಳಿದಂಥ ಪ್ರಶ್ನೆಗೆ ಫುಲ್ಲು ಕಂಗಾಲಾಗಿ ಹೋದ್ರು Sujata bhat. ಆ ವಿಡಿಯೋ ಗಮನಿಸಿದ್ರೆ ನೀವು, ಅವ್ರು ಹೇಳೋ ಇಸ್ವಿ, ಮಗಳು ಹುಟ್ಟಿದ್ದು ಡೇಟು, ಅವ್ರು ಯಾವ ಸ್ಕೂಲಲ್ಲಿ ಓದ್ತಾ ಇದ್ರು, ಸರ್ಟಿಫಿಕೇಟ್ಸು, ಯಾವ ಪ್ರಶ್ನೆಗೂ ಕೂಡ ಅವ್ರ ಹತ್ರ ಉತ್ತರ ಇರಲಿಲ್ಲ. ಯಾರೋ ಸೇರಿಸಿದ್ರು, ಇನ್ನೇನೋ ಮಾಡಿದ್ರು, ನಾನು ಹೊರಗುತ್ತಿಗೆಯಲ್ಲಿ CBIಲಿ ಕೆಲಸ ಮಾಡ್ತಿದ್ದೆ ಅಂತ ಅವರದ್ದೇ ಆದ ಒಂದು ಕಥೆಯನ್ನು ಹೇಳ್ತಾ ಹೋಗ್ತಾರೆ. ಬಟ್ ಕ್ರಾಸ್ ಕ್ವಶನ್ ಮಾಡಿದಾಗ ಅದಕ್ಕೆ ಉತ್ತರ ಇರಲಿಲ್ಲ. ಮತ್ತು ಅವರು ಕೋಲ್ಕತ್ತಾದಿಂದ ಬೆಂಗಳೂರಿಗೆ ಬಂದಿದ್ದಲ್ಲ, ಬದಲಾಗಿ ಶಿವಮೊಗ್ಗದಿಂದ ಬಂದಿದ್ದು ಅನ್ನೋ ರೀತಿಯಲ್ಲಿ ವಿಚಾರಗಳೆಲ್ಲ ಚಾನಲ್ಗಳಲ್ಲಿ ಪ್ರಸಾರ ಆಯಿತು. ಅದಾದ ಮೇಲೆ ಕೇಸು SITಗೆ ಹೋಯಿತು. SIT ಅವರು ಸಾಕ್ಷಿ ಸಂಗ್ರಹ ಮಾಡಿದ್ದಾರೆ. ಯಾಕಂದರೆ ತುಂಬ ಗಂಭೀರ ಸ್ವರೂಪದ ಪ್ರಕರಣ, ಮತ್ತು ಯಾರೋ ಒಬ್ಬರು ಫ್ಯಾಮಿಲಿಯವರು ಬಂದಿದ್ದಾರೆ ಅಂತ ಇರೋದು Ananya bhat ಅನ್ನುವ ಪ್ರಕರಣದಲ್ಲಿ ಮಾತ್ರ. ಸೊ ಸಾಕ್ಷಿ ಕಲೆ ಹಾಕೋಕೆ ಮುಂದಾಗಿದ್ದಾರೆ. ಈ ಕೇಸು ನಿಜವಾಗಿಯೂ ಒಂದಕ್ಕೊಂದು ಲಿಂಕ್ ಇಲ್ಲದ್ದು ಅಂತ SIT ಅವ್ರಿಗೂ ಖಚಿತ ಆಗಿದೆ.
ಒಂದಿಷ್ಟು ಇನ್ನೂ ಇನ್ಫಾರ್ಮೇಷನ್ ಬೇಕು ಅವ್ರಿಗೆ. 100% ಎನ್ಕ್ವೈರಿ Sujata bhat ಗೆ ಸಂಬಂಧಪಟ್ಟಂತೆ ಆಗಿಲ್ಲ. ಬಟ್ ಮೇಲ್ನೋಟಕ್ಕೆ ಏನೇನು ಇವ್ರು ಹೇಳ್ತಿರುವಂಥ ಆರೋಪ, ಕಂಪ್ಲೇಂಟ್ ಕೊಟ್ಟಿದಾರಲ್ಲ, SP ಕೊಟ್ಟಿದ್ರಲ್ಲ, ಅದನ್ನು SITಗೆ ವರ್ಗಾವಣೆ ಮಾಡಿದ್ದಾರೆ. ಕೋಲ್ಕತ್ತಾದಲ್ಲಿ ಇದ್ರ ಇಲ್ವಾ ಅನ್ನೋದ್ರ ಬಗ್ಗೆ belthangadi ಪೊಲೀಸರು ಇನ್ಫಾರ್ಮೇಷನನ್ನು ತರಿಸ್ಕೊಂಡಿದ್ರು. ಅವರು ಸುತ್ತ ಇನ್ಫಾರ್ಮೇಷನ್ ಕಲೆ ಹಾಕಿದ SITಗೆ ಈ ಕೇಸಲ್ಲಿ ಒಂದಕ್ಕೊಂದು ತಾಳೆ ಆಗ್ತಿಲ್ಲ ಅಂತ ಖಚಿತ ಆಗಿದೆ. ಇಷ್ಟೆಲ್ಲ ಆಗ್ತಿದ್ದ ಹಾಗೆ ಅಕಸ್ಮಾತ್ Sujata bhat ಹೇಳಿದ್ದು ತಪ್ಪು ಅಂತ ಸಿಕ್ಕಾಕೊಂಡ್ರೆ ಅವ್ರ ವಿರುದ್ಧ ಗಂಭೀರ ಸ್ವರೂಪದ ಕ್ರಮ ಆಗತ್ತೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ Sujata bhat ಗೆ ಈಗ. ಹಾಗಾಗಿ ಕೇಸ್ ವಾಪಸ್ ತಗೊಳ್ಳೋಕೆ ನಿರ್ಧರಿಸಿದ್ದಾರೆ ಅವರು ಅಂತ ಗೊತ್ತಾಗ್ತಿದೆ. ಬಟ್ ವಾಪಸ್ ತಗೊಳ್ಳೋಕ್ಕೂ ಅವಕಾಶ ಇರಬೇಕಲ್ಲ, ಇವರೇ ಲಾಕ್ ಆಗ್ತಾರೆ ಆ ರೀತಿ ಮಾಡೋಕೆ ಹೋದ್ರೆ. ಸೊ ಈಗ ಮುಂದಿನ ನಡೆ ಏನು Sujata bhat ದು ಅಂತ ನೋಡಬೇಕು. ಅವ್ರು ಹೇಳ್ತಾ ಇದ್ದಿದ್ದು, ನನ್ನನ್ನು ಏನು ಪ್ರಶ್ನೆ ಮಾಡಬೇಡಿ, ನಾನು ಇನ್ನೇನು ಕೇಳ್ತಿಲ್ವಲ್ಲ, ಯಾರ ವಿರುದ್ಧನೂ ಆರೋಪ ಮಾಡ್ತಿಲ್ಲ, ಬದಲಾಗಿ ನನ್ನ ಮಗಳ ಅಸ್ಥಿ ಕೊಡಿ ಅಂತ ಅಷ್ಟೇ ಹೇಳ್ತಾ ಇದ್ದೀನಿ ಅಂತ Sujata bhat ಹೇಳ್ತಾ ಇದ್ದಿದ್ದು. ಮತ್ತೆ ಆರೋಪ ಇರೋದೇನು, ಚಾನೆಲ್ಗಳಲ್ಲೆಲ್ಲ ಸುದ್ದಿ ಹೋಗ್ತಿರೋದೇನು, ಇದು Girish Mattannanavar ಸೃಷ್ಟಿಸಿದ ಪಾತ್ರ ಅಂತ ಅಲ್ವಾ? ಆದ್ರೆ ಆಗಿದ್ದೇ ಬೇರೆನಾ? ಇದು ಹೋರಾಟಗಾರರ ವರ್ಷನ್, ಎರಡೂ ವರ್ಷನೂ ನಿಮ್ಮ ಮುಂದೆ ಇಡ್ತೀವಿ ನೋಡಿ. ಈಗ ಹೇಳ್ತಿರೋದು ಮಟ್ಟಣ್ಣನವರ್ ಮತ್ತು ತಿಮರೋಡಿ ಮನೆಗೆ ಆಕೆ ಬಂದಿದ್ಲು, ನಮಗೂ ಅನ್ಯಾಯ ಆಗಿದೆ ಅಂತ. ಅನ್ಯಾಯ ಆಗಿದೆ ಅಂತ ಬಂದಾಗ ಡಾಕ್ಯುಮೆಂಟ್ಸ್ ನೋಡ್ತಾರೆ, ಆಸ್ತಿ ಗೀಸ್ತಿ ಎಲ್ಲ ಹೋಗಿದೆ, ಅನ್ಯಾಯ ಮಾಡಿದ್ದಾರೆ, ನನಗೆ ಬರೋ ಪಾಲು ಬಂದಿಲ್ಲ ಅಂತ ಬಂದಾಗ ಈಕೆಗೆ ಬರೋ ಹಾಗಿಲ್ಲ ಆಸ್ತಿಯನ್ನು ಅಲ್ಲಿ ಡಾಕ್ಯುಮೆಂಟ್ಸ್ ಖಚಿತಪಡಿಸಿದ್ರು ಕೂಡ ಆಯಿತು ಪ್ರಯತ್ನ ಮಾಡೋಣ, ನೀವು ನಮ್ಮ ಜೊತೆ ಸೇರ್ಕೊಳ್ಳಿ, ಈ ಥರ ಅನನ್ಯ ಅಂತ ಒಂದು ಪಾತ್ರ ಸೃಷ್ಟಿಸೋಣ ಅಂತ ಹೇಳಿ Sujata bhat ಟೆ ಹೆದರಿ ಕೊನೆಗೆ ಒಪ್ಪಿದ್ಲು ಅಂತ ಒಂದು ಕಡೆ ಸುದ್ದಿ ಆಗ್ತಿರೋದು. ಹೋರಾಟಗಾರರು ಈಗ ಹೇಳ್ತಿರೋದೇನು, ಆಕೆ ತಿಮರೋಡಿಯವ್ರ ಮನೇಲಿ 4 ದಿನ ಇದ್ದಿದ್ದು ಹೌದು, ನಾವು ಆಕೆಯನ್ನ ನಂಬಿ ಮೋಸ ಹೋದ್ವಿ, ಆಕೆ ಡಾಕ್ಯುಮೆಂಟ್ಸ್ ತೋರಿಸಿ ಅಂತ ಹೇಳಿದಾಗ ಗೊಂದಲಕ್ಕೀಡಾದ್ಲು, ಅವತ್ತೇ ಗೊತ್ತಾಯ್ತು, ಆಗ ತಿಮರೋಡಿ ಮನೆಯಿಂದ ಹೊರಗಡೆ ಕಳಿಸ್ಲಾಯ್ತು ಆಕೆಯನ್ನ ಅಂತ ಹೇಳ್ತಿದ್ದಾರಂತೆ ಈಗ. ಅಂದ್ರೆ ಹೋರಾಟಗಾರರನ್ನ ಯಾಮಾರಿಸಿದ್ದು ಆಕೆ, ತನ್ನ ಮಗಳು ಬಂದಿದ್ಲು, ಹಿಂಗೆ ಹೋದ್ಲು, ಅತ್ಯಾಚಾರ ಕೊಲೆ ಅನ್ನೋ ರೀತಿಯಲ್ಲಿ ಆಕೆ ಹೇಳಿದ್ಲು, ನಂಬಿದ್ರು. ಆಮೇಲೆ ಆಸ್ತಿದು ಅನ್ಯಾಯ ಆಗಿದೆ ಅಂತ ಹೇಳಿದ್ರು, ಒಂದಿಷ್ಟು ಡಾಕ್ಯುಮೆಂಟ್ಸ್ ತೋರಿಸಿದ್ರು. ಆ ಡಾಕ್ಯುಮೆಂಟ್ಸಿಂದಾಗಿ ಇದು ಹೌದೇನೋ ಅನ್ನೋ ರೀತಿಯಲ್ಲಿ ಹೋರಾಟಗಾರರಿಗೆ ನಂಬಿಕೆ ಬಂತು. ನೋಡೋಣ ಇದ್ರಲ್ಲಿ ನ್ಯಾಯ ಸಿಗುತ್ತಾ ನೋಡೋಣ ಅನ್ನೋ ರೀತಿಯಲ್ಲಿ ಭರವಸೆ ಕೊಟ್ಟರು. ಆದರೆ ನಿಮ್ಮ ಮಗಳಿಗೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸನ್ನು SIT ಅವರು ಕೊಡೋಣ, ನೀವೇ ದೊಡ್ಡ ಸಾಕ್ಷಿ ಅಂತ ಹೇಳಿದಾಗ ಅವರು ಗೊಂದಲಕ್ಕೀಡಾದರು. ಹಾಗಾಗಿ ಕೊನೆಗೆ ಅನುಮಾನ ಬಂದು ಇವರೇ ನಮ್ಮನ್ನು ತಗ್ಲು ಹಾಕ್ತಾರಲ್ಲ ಅಂತ ಹೋರಾಟಗಾರರೇ ಅವರನ್ನು ಹೊರದಬ್ಬಿದ್ರು ಅನ್ನೋದು ಅವ್ರ ವರ್ಷನ್, ಹೋರಾಟಗಾರರ ವರ್ಷನ್. ಸೊ ಈ ಪಾತ್ರ ಸೃಷ್ಟಿಸಿದವ್ರು ಯಾರು? ಒಂದು ಗುಂಪಿನ ಪ್ರಕಾರ Ananya bhat ಸೃಷ್ಟಿಯಾಗಿದ್ದು Girish Mattannanavar ಮತ್ತು ತಿಮರೋಡಿ ಅವರಿಂದ ಆ ಕೇಸನ್ನು ಸೃಷ್ಟಿ ಮಾಡಲಾಯ್ತು, ಡಿಸೈನ್ ಮಾಡಲಾಯ್ತು. ಹೋರಾಟಗಾರರಿಗೆ ಆರೋಪ ಮಾಡ್ತಿರೋದು ಹೋರಾಟಗಾರರ ಎಲ್ಲ ಆರೋಪಗಳು ಸುಳ್ಳು ಅಂತ ಕ್ಲೋಸ್ ಮಾಡೋದಿಕ್ಕೆ.
ಇವರೆಲ್ಲ ಫೇಕ್ ನೋಡಿ, ಕಥೆ ಕಟ್ಟಿದ್ದಾರೆ ನೋಡಿ, ಇವರದ್ದೇನೂ ಇಲ್ಲ, ಷಡ್ಯಂತ್ರ ಅಂತ ಇವರ ಹೋರಾಟವನ್ನ ಫೇಲ್ ಮಾಡೋದಕ್ಕೆ ಹೊರಗಡೆಯಿಂದ ಯಾರೋ ಕಳಿಸ್ಕೊಟ್ಟಿದ್ದು. ಆ Sujata bhat ಮೂಲಕ ಮೋಸ ಹೋಯ್ತು ತಿಮರೋಡಿ, Girish Mattannanavar ಆ್ಯಂಡ್ ಟೀಮ್ ಅನ್ನೋದು ಈಗ ಕೇಳ್ಬರ್ತಿರೋ ಇನ್ನೊಂದು ವರ್ಷನ್ನು. ಇಲ್ಲಿ ದಿನಕ್ಕೊಂದು ವಿಚಾರಗಳು ತೆರೆದುಕೊಳ್ತಿರೋದು. SIT ಅಂತೂ Sujata bhat ಪ್ರಕರಣದಲ್ಲಿ ಏನೂ ಇಲ್ಲ ಅನ್ನೋದ್ರ ಬಗ್ಗೆ ಖಚಿತಪಡಿಸ್ಕೊಂಡಿದೆ. ಈಗ ಆಕೆ ಬಂದು ಹೇಳಿದ್ರೆ SIT ಮುಂದೆ ನನಗೆ ಕೇಸ್ ಬೇಡ ಸ್ವಾಮಿ, ನಾನು ವಾಪಸ್ ತಗೊಳ್ತೀನಿ ಅಂತ, ಆಗ ಲಾಕ್ ಮಾಡ್ಕೊಳ್ತಾರೆ. ಖಂಡಿತವಾಗಿಯೂ ಸಂಕಷ್ಟ ಎದುರಾಗತ್ತೆ. ಯಾಕಂದರೆ ಆಕೆ ತೋರಿಸಿದ ಒಂದು ಫೋಟೋದಿಂದ ಹಿಡಿದು ಪ್ರತಿಯೊಂದು ಉಲ್ಟಾ ಹೊಡೆದಿದೆ. ಇನ್ನು ಆಕೆ ಪರ ವಾದಿಸೋರು ಯಾರೂ ಉಳ್ಕೊಂಡಿಲ್ಲ. ಹೋರಾಟಗಾರರೇ ಆಕೆ ಮೋಸ ಮಾಡಿದ್ಲು ಅಂತ ಈಗ ಸಿಡ್ದೆದ್ದಿರೋದ್ರಿಂದ ಇನ್ಯಾರು ವಾದ ಮಾಡ್ತಾರೆ ಅವ್ರ ಪರ ಅಲ್ವಾ? ಸೊ ಆಕೆ ಸಿಕ್ಕಾಕೋತಾಳೆ. ಈಗ ವಿಚಾರ ಇರೋದೇನಂದ್ರೆ, ಒಂದು ಮುಸುಕುಧಾರಿ ಬಂದು ಜಾಗ ತೋರಿಸಿ ಅಗಿಯೋದಕ್ಕೆ ಹೇಳಿದ್ದು, ಆಮೇಲೆ ಅಲ್ಲೇನೂ ಸಿಕ್ಕಿಲ್ಲ. ಈಗ ಇನ್ನೊಬ್ರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಆತ ತೋರಿಸ್ತಿರೋ ಜಾಗ ಅಲ್ಲ, ಹೂತಿರೋ ಜಾಗನೇ ಬೇರೆ ಅಂತ ಒಂದು ಕಂಪ್ಲೇಂಟ್ ಬೇರೆ ಬಂದಿದೆ. ಸೊ ಮುಸುಕುದಾರಿಯೂ ಮೋಸ ಮಾಡಿ ಎಲ್ಲ ಹೋರಾಟಗಳ ದಿಕ್ಕು ತಪ್ಪಿಸೋದಕ್ಕೆ ಬಂದ ಅನ್ನೋ ಅನುಮಾನ ಒಂದು ಕಡೆ, ಅಥವಾ ಮುಸುಕುದಾರಿ ತೋರಿಸಿದ ಜಾಗದಲ್ಲಿ ಮೂಳೆಗಳು ಕರಗಿ ಹೋಗಿವೆಯಾ, ಮುಸುಕುದಾರಿಗೆ ಮರೆತು ಹೋಗಿವೆಯಾ ಅಲ್ಲಿ ನಿಜವಾಗಿಯೂ ಆಗಿದ್ದರೆ ಅನ್ನೋದು ಒಂದು ಕಡೆ. ವರ್ಷನ್ಗಳು ನೋಡಿ ಎಷ್ಟೆಷ್ಟು ಆಯಾಮಗಳಿವೆ ಇದಕ್ಕೆ ಅಂತ. ಅಷ್ಟು ಸುಲಭವಾಗಿ ಒಂದು ದಿಕ್ಕಲ್ಲಿ ನೋಡೋ ಥರ ಇಲ್ಲ ಪ್ರಕರಣ. Ananya bhat ಮತ್ತು ಈ ಅನಾಮಿಕಾ ಇಬ್ಬರನ್ನೂ ಸೃಷ್ಟಿಸಲಾಗಿದೆಯಾ ಹೋರಾಟಗಾರರ ದಿಕ್ಕು ತಪ್ಪಿಸೋದಿಕ್ಕೆ ಅನ್ನೋದು ಒಂದು ಆಯಾಮ ಆದರೆ, ಹೋರಾಟಗಾರರೇ ಇವರಿಬ್ಬರನ್ನ ಸೃಷ್ಟಿಸಿದ್ದಾರೆ ಷಡ್ಯಂತ್ರ ಮಾಡೋದಕ್ಕೆ ಅನ್ನೋದು ಇನ್ನೊಂದು ಆಯಾಮ.
ನಿಮ್ಮ ಮಗಳು ಯಾವ ವರ್ಷದಲ್ಲಿ ಹುಟ್ಟಿದ್ದು?
ನಿಮ್ಮ ಅಕ್ಕನ ಮದುವೆ ಆಗ್ಬೇಕು.
Ananya bhat, ನೀವು ಹೇಳೋ ಪ್ರಕಾರ Ananya bhat ಹುಟ್ಟಿದ್ದು ಯಾವ ವರ್ಷದಲ್ಲಿ?
83ಯಲ್ಲಿ.
ಸೊ ಹುಟ್ಟಿದ ನಂತರ ಆ ಮಗು ಏನ್ ಮಾಡಿದ್ರಿ?
ಆ ಮಗುವನ್ನ ನದಿಯಲ್ಲಿ ತಗೊಂಡು ಹೋಗಿ ಬಿಟ್ಟಿದ್ರು.
ಯಾರು ಬಿಟ್ಟಿದ್ರು?
ಯಾರು ಬಿಟ್ಟಿದ್ಯಾರು?
ನಾನೇ ಅಂತ ಹೇಳಿದ್ರು. ಆದ್ರೆ ಅದನ್ನ ನಾನು ಯಾರು ಅಂತ ನಾನು ಇವಾಗ ಹೇಳಕ್ಕಾಗಲ್ಲ, ನಾನು ಹೇಳೋದು ಇಲ್ಲ.
ಆಯ್ತು, ನೀವು ಅವತ್ತು
ಆ ಒಂದು ದಿನದ ಮಗುವನ್ನ ಈ ಅರವಿಂದ್ ಮತ್ತು ವಿಮಲಾ ಅನ್ನುವರು ಕರ್ಕೊಂಡು ಹೋಗಿದ್ರು. ಅವರು ಸಾಕ್ತಾ ಇದ್ರು. ಅವರು ನನಗೆ ಒಂದು ಪತ್ರದ ಮೂಲಕ ನಾನು ಎಲ್ಲಿದ್ದೀನಿ ಅಂತ ಹೇಳ್ಕೊಂಡು ನನಗೆ ಹೇಳಿದ್ರು, ನಾನು ಇಂಥ ಕಡೆ ಇದು ಮಾಡ್ತೀನಿ, ನೀವೆಲ್ಲಿದ್ರು ನಾನೊಂದು ಲೆಟ್ರ್ ಇದು ಮಾಡ್ತೀನಿ, ಒಂದು ಅಡ್ರೆಸ್ ಕೊಡ್ತೀನಿ, ಆ ಲೆಟ್ರಿಗೆ ನೀವು ಆ ಅಡ್ರೆಸ್ಗೆ ನೀವು ಲೆಟ್ರ್ ಬರೆಯಿರಿ ಅಂತ ಹೇಳಿದ್ರು.
ಅರವಿಂದ್ ವಿಮಲಾ ಅವರು ಯಾವ ಊರವರು?
ಅವರು ಆ ಒಂದು ಹಳ್ಳಿಯವರು.
ಅವ್ರ ಜೊತೆ ನಿಮ್ಗೆ ಈಗಲೂ ಕಾಂಟ್ಯಾಕ್ಟ್ ಇದೆಯಾ?
ಇವಾಗ ಇಲ್ಲ ಅವರು. ಅವರು ತುಂಬಾ ವಯಸ್ಸಾದವರು, ಅವ್ರು ಸತ್ತು ಹೋಗಿದ್ದಾರೆ.
ಏನಾಗಿದೆ?
ಸೊ ನಿಮ್ಮ ಆಯ್ತು, ಅರವಿಂದ್ ವಿಮಲಾ ಅವರು ಸಾಕ್ತಾ ಇದಾರೆ ಅನ್ನೋದಾದ್ರೆ ನೀವು ಯಾವಾಗ ಮಗಳನ್ನ ಕರ್ಕೊಂಡ್ ಬರ್ತೀರಿ? ನಿಮ್ಮೊಟ್ಟಿಗೆ ಇರ್ಲಿಕ್ಕೆ ಯಾವ ವಯಸ್ಸಲ್ಲಿ ಕರ್ಕೊಂಡ್ ಬರ್ತೀರಿ?
7ನೇ ಕ್ಲಾಸ್ ಆದ ಮೇಲೆ ನನ್ನ ಜೊತೆಗೆ ನಾನು ಕರ್ಕೊಂಡು ಹೋಗ್ತಾ ಇರೋದು.
ಆಯ್ತು, 7ನೇ ಕ್ಲಾಸಿಗೆ ಕರ್ಕೊಂಡ್ ಬಂದ್ಮೇಲೆ 7ನೇ ಕ್ಲಾಸಿಂದ ಹೈಸ್ಕೂಲಿಗೆ ಯಾವ ಸ್ಕೂಲಿಗೆ ಅವ್ರನ್ನ ಅಡ್ಮಿಟ್ ಮಾಡಿದ್ರಿ, ಅಡ್ಮಿಷನ್ ಮಾಡಿಸಿದ್ರಿ?
ಹೈಸ್ಕೂಲಿಗೆ ಕೋಲ್ಕತ್ತಾದಲ್ಲಿ ನಾನು ಅಡ್ಮಿಷನ್ ಮಾಡಿದ್ದು. ಒಬ್ಬ ಶೇಟು ಅನ್ನುವರು ನನ್ನ ಮಗಳು ನನ್ನನ್ನು ಕರ್ಕೊಂಡು ಹೋಗಿ ಅವರು ನನ್ನನ್ನು ನೋಡ್ಕೊಳ್ತಾ ಇದ್ರು.
ಯಾವ ಇಯರ್ ಅಲ್ಲಿ?
ಸೊ ಯಾವ ಆಯಾಮದಲ್ಲಿ ರಿಪೋರ್ಟ್ ಬರುತ್ತೆ ನೋಡಬೇಕು. ಆದರೆ ಸರ್ಕಾರದ ಭಾಗವಾಗಿರೋರು DCM ಇಂದ ಹಿಡಿದು ಬಹುತೇಕರು ಈಗ ಇದನ್ನು ಎಲ್ಲ ಷಡ್ಯಂತ್ರ ಅನ್ನೋ ರೀತಿ ಮತ್ತೆ ಅದೇ ವರ್ಷನೂ ಬರ್ತಾ ಇದೆ. Siddaramaiah ತನಿಖೆ ಆಗಲಿ, ಎಲ್ಲದಕ್ಕೂ ಉತ್ತರ ಬರುತ್ತೆ ಅಂತ ಆನ್ಸರ್ ಕೊಟ್ಟಿದ್ದಾರೆ. ಕಾದು ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.